ಮಾಜಿ ಸಂಸದ ಅನಂತ್ ಕುಮಾರ್ ಹೆಗಡೆ ಕಾರ್ ಡ್ರೈವರ್ನಿಂದ ಗಲಾಟೆಯಾಗಿದೆ. ಕಾರ್ ಡ್ರೈವರ್ ಗನ್ ಮ್ಯಾನ್ನಿಂದ ಹಲ್ಲೆಯಾದಂತಹ ಸುದ್ದಿ ಇದು. ಕಾರನ್ನ ಓವರ್ಟೇಕ್ ಮಾಡುವ ವಿಚಾರವಾಗಿ ನಡೆದಂತಹ ಗಲಾಟೆ. ಮಾಜಿ ಸಂಸದ ಅನಂತ್ ಕುಮಾರ್ ಹೆಗಡೆ ಕಾರ್ ಡ್ರೈವರ್ ಹಾಗೂ ಗನ್ ಮ್ಯಾನ್ನಿಂದ ಹಲ್ಲೆಯಾಗಿದೆ. ಅದು ಕೂಡ ಕ್ಷುಲ್ಲಕ ಕಾರಣಕ್ಕೆ, ಕಾರು ಓವರ್ಟೇಕ್ ಮಾಡುವ ವಿಚಾರಕ್ಕೆ. ಇನ್ನೋವಾ ಕಾರ್ನಲ್ಲಿದ್ದಂತಹ ಕುಟುಂಬದ ಮೇಲೆ ಹಲ್ಲೆಯಾಗಿದೆ. ಸಲ್ಮಾನ್ ಎಂಬಾತನ ಕುಟುಂಬದ ಮೇಲೆ ಹಲ್ಲೆಯಾಗಿದೆ ಅನಂತ್ ಕುಮಾರ್ ಹೆಗಡೆ ಡ್ರೈವರ್ ಹಾಗೂ ಗನ್ಮ್ಯಾನ್ನಿಂದ. ಬೆಂಗಳೂರು ಗ್ರಾಮಾಂತರದ ನಿಜಗಲ್ ಬಳಿ ನಡೆದಂತಹ ಘಟನೆ ಇದು. ಡ್ರೈವರ್ ಮಹೇಶ್, ಗನ್ಮ್ಯಾನ್ ಶ್ರೀಧರ್ ರಿಂದ ಹಲ್ಲೆಯಾಗಿದೆ. ಬೆಂಗಳೂರಿನಿಂದ ಕಾರವಾರಕ್ಕೆ ಅನಂತ್ ಕುಮಾರ್ ಹೆಗಡೆ ಹೊರಟಿದ್ರು. ಈ ಸಂದರ್ಭದಲ್ಲಿ ದಾರಿ ಮಧ್ಯದಲ್ಲಾದಂತಹ ಗಲಾಟೆ, ಅದು ಕೂಡ ಕಾರ್ ಓವರ್ಟೇಕ್ ಮಾಡಿದ ಅನ್ನುವಂತಹ ವಿಚಾರಕ್ಕೆ ಯಾವ ರೀತಿ ಅನಂತ್ ಕುಮಾರ್ ಹೆಗಡೆ ಅವರ ಡ್ರೈವರ್ ಹಾಗೂ ಗನ್ಮ್ಯಾನ್ ಆ ಕುಟುಂಬವನ್ನ ಥಳಿಸ್ತಾ ಇದೆ ಅನ್ನೋದ್ರ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಹಲ್ಲು ಮುರಿಯುವಂತೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಹಾಗೂ ಪ್ರತಿ ಹಲ್ಲೆ ಆರೋಪದ ಮೇಲೆ ಸದ್ಯ ದೂರು ಪ್ರತಿ ದೂರು ದಾಖಲಾಗಿದೆ. ದಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಎರಡೂ ಕಡೆಯಿಂದಲೂ ಕೂಡ ದಾಖಲಾದಂತಹ ಕೇಸ್.
ಏನ್ ಮಾಡಿದ್ರು?
ಮಾರುತಿ.
ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಮಾಜಿ ಸಂಸದ ಅನಂತ್ ಕುಮಾರ್ ಹೆಗಡೆ ಕಾರ್ ಡ್ರೈವರ್ ಹಾಗೂ ಗನ್ಮ್ಯಾನ್ ಹಲ್ಲೆ ಮಾಡಿದ್ದ ಸಲ್ಮಾನ್ ಕುಟುಂಬದ ಮೇಲೆ. ಕಾರಣ, ಕಾರನ್ನ ಓವರ್ಟೇಕ್ ಮಾಡಿದ್ರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಗಲಾಟೆ ನಡೆದಿರೋದಂತೆ. ಕಾರವಾರಕ್ಕೆ ಹೊರಟಿದ್ರು ಅನಂತ್ ಕುಮಾರ್ ಹೆಗಡೆ. ಬೆಂಗಳೂರಿನಿಂದ ಕಾರವಾರಕ್ಕೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಕಾರ್ ಓವರ್ಟೇಕ್ ವಿಚಾರಕ್ಕೆ ಗಲಾಟೆಯಾಗಿದೆ. ಕೇವಲ ಗಲಾಟೆ ಅಲ್ಲ ಇದು, ಒಬ್ರಿಗೊಬ್ರು ಹಲ್ಲೆ ಮಾಡ್ಕೊಂಡಿದ್ದಾರೆ. ಘಟನಾ ಸ್ಥಳದಲ್ಲಿದ್ದಂತಹ ಮಾಜಿ ಸಂಸದ ಅನಂತ್ ಕುಮಾರ್ ಹೆಗಡೆ ಈ ಘಟನೆಯ ಬೆನ್ನಲ್ಲೇ ನೆಲಮಂಗಲಕ್ಕೆ ಅನಂತ್ ಕುಮಾರ್ ಹೆಗಡೆ ಮುನ್ನೆಚ್ಚರಿಕಾ ಕ್ರಮವಾಗಿ ನೆಲಮಂಗಲ ಠಾಣೆಗೆ ಅನಂತ್ ಕುಮಾರ್ ಹೆಗಡೆ ಅವರು ಹೋದ್ರು. ಮುನ್ನೆಚ್ಚರಿಕಾ ಕ್ರಮವಾಗಿ ಠಾಣೆಗೆ ಹೋದಂತಹ ಅನಂತ್ ಕುಮಾರ್ ಹೆಗಡೆ, ಕಾರಣ ಈ ಗಲಾಟೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಸ್ಥಳದಲ್ಲಿಯೇ ಇದ್ರು ಮಾಜಿ ಸಂಸದ ಅನಂತ್ ಕುಮಾರ್ ಹೆಗಡೆ. ಬೆಂಗಳೂರಿನಿಂದ ಕಾರವಾರಕ್ಕೆ ಹೊರಟಿದ್ರು. ಈ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ಗಲಾಟೆ ಆಗತ್ತೆ. ಹೆಗಡೆ ಅವರ ಕಾರ್ ಡ್ರೈವರ್ ಹಾಗೂ ಗನ್ಮ್ಯಾನ್ ಮತ್ತೊಂದು ಕಾರ್ನಲ್ಲಿದ್ದಂತಹ ಸಲ್ಮಾನ್ ಕುಟುಂಬದ ಮೇಲೆ ಹಲ್ಲೆ ಮಾಡತ್ತೆ. ದೊಡ್ಡದಾಗತ್ತೆ ಗಲಾಟೆ. ಹಾಗಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಅನಂತ್ ಕುಮಾರ್ ಹೆಗಡೆ ಠಾಣೆಗೆ ಬರ್ತಾ ಇರುವಂತಹ ಸಂದರ್ಭದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಕಾರಣ, ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರು ಸ್ಥಳದಲ್ಲಿಯೇ ಇದ್ರು. ಫೋಟೋದಲ್ಲಿ ನೀವು ನೋಡ್ತಾ ಇದ್ದೀರ ಅದನ್ನ. ಇವರ ಜೊತೆಗೆ ಅವರ ಪುತ್ರ ಕೂಡ ಇದ್ದ.
ಅಲ್ಲೂ ರಕ್ತ ಬೇಜಾನ್ ಹೋಯ್ತ ನನಗೆ ಎಲ್ಲ ಅಲ್ಲೇ ನಾನು ಉಗಿದ್ಬಿಟ್ಟೆ, ಯಾಕಂದ್ರೆ ನಮ್ಮ ಮನೆಗೆ ಹೆದರ್ಕೊಂತಾರೆ ಅಂತ. ಆಮೇಲೆ ಒಂದು ಉದುರಿತು ಅಲ್ಲೂ, ಒಂದು ಇನ್ನೂ ಅಲ್ಲಾಡ್ತಾ ಇದೆ ನೋಡಿ ಇಲ್ಲಿ, ಇನ್ನೂ ರಕ್ತ ನಿಲ್ಲಿಲ್ಲ, ಇನ್ನೂ ಬುಲೆಟ್ ಬರ್ತಾನೆ ಐತೆ. ಅಲ್ಲೂ ರಕ್ತ ಬೇಜಾನ್ ಹೋಯ್ತು ಸರ್ ನನಗೆ. ಎಲ್ಲ ಅಲ್ಲೇ ನಾನು ಉಗಿದ್ಬಿಟ್ಟೆ, ಯಾಕಂದ್ರೆ ನಮ್ಮ ಮನೆಗೆ ಹೆದರ್ಕೊಂತಾರೆ ಅಂತ. ಆಮೇಲೆ ಒಂದು ಉದುರಿತು ಅಲ್ಲೂ, ಒಂದು ಇನ್ನೂ ಅಲ್ಲಾಡ್ತಾ ಇದೆ ನೋಡಿ ಇಲ್ಲಿ, ಇನ್ನೂ ರಕ್ತ ನಿಲ್ಲಿಲ್ಲ.
ಬರ್ತಾ ಇದ್ದವು, ಮದ್ವೆಗೆ ಹೋಗಿ ಬರ್ತಾ ಇದ್ದವು. ಇವ್ರು ಯಾರೋ ಕಾರು ಆ ಸೈಡು ಲಾರಿ ಬರ್ತಾ ಇತ್ತು, ನಮ್ಮ ಕಾರು ಮುಂದೆ ಬರ್ತಾ ಇತ್ತು. ಇವ್ರು ಯಾರೋ ಕಾರ್ ತಗೊಂಡ್ ಬಂದು, ಇವ್ರು ಯಾರೋ ಗೊತ್ತಿಲ್ಲ ನಮ್ಗೆ. ಅಂದ್ರೆ ಅವರು ಕುಡ್ದಿದ್ರು ಏನೋ, ಕಣ್ಣೆಲ್ಲ ಕೆಂಪಾಗಿತ್ತು ಸರ್ ಅವ್ರದ್ದು. ಅವ್ರು ಬರ್ತಾ ಬರ್ತಾ ನಮ್ಮ ಕಾರಿಗೆ ಟಚ್ ಹಾಕಕ್ ಬಂತು. ಇನ್ನು ನಮ್ಮ ಮಗ ಏನ್ ಹೇಳ್ದ, ಸೈಡ್ಗೆ ಹೋಗಿ ಸರ್ ಅಂದ. ಇಷ್ಟೇ ಮಾತು ಸರ್. ಇಲ್ಲ ಅವ್ರು ಓವರ್ಟೇಕು ಮಾಡ್ಲಿಲ್ಲ, ಇಲ್ಲ ಅವ್ರು ಟಚ್ಚು ಆಗ್ಲಿಲ್ಲ ಗಾಡಿ, ಯಾರ್ದು ಏನು ತಪ್ಪಿಲ್ಲ. ನಮ್ಮ ಮಕ್ಳು ಏನ್ ಮಾಡಿ ಏನೋ ನಿಲ್ಸೋ ನಿಲ್ಸೋ ಕಾರ್ ಅಂದ್ರಲ್ಲ, ಮಕ್ಳು ನಿಲ್ಸಿದ್ರು ಸರ್ ಕಾರ್. ಕಾರ್ ನಿಲ್ಸಿದ ತಕ್ಷಣ ನನ್ ದೊಡ್ಡ ಮಗ ಕಾರ್ ನಡೆಸ್ತಾನೆ, ಚಿಕ್ಕ ಮಗನ್ಗೆ ಬಂದಿದ್ದೆ ನಾಲ್ಕು ಜನ ಸೇರ್ಕೊಂಡು ಹೊಡೆದ್ಬಿಟ್ರು. ಡ್ರೈವರ್ ನಡೆಸ್ತಾ ಇದ್ನಲ್ಲ ಅವನಿಗೂ ಹೇಳ್ಕೊಂಡ್ರು. ಆಮೇಲೆ ನಮ್ಮ ನಾದಿನಿ ಯಜಮಾನ್ರು ಅವ್ರಿಗೂ ಹೇಳ್ದ್ರು, ಮೂವರ್ಗೂ ಬಾಯಲ್ಲಿ ರಕ್ತ ಕೆಳಗಡೆ ಬಿದ್ದದ್ರು. ನಾನು ಯಾಕ್ರೋ ಹೊಡಿತಾ ಇದ್ದೀರಾ ಅಂತ ಹೇಳಿ ನಾನು ಹೋದ್ರೆ ಎತ್ತಿದೆ ಹಿಂಗ್ ಹೊಡೆದ ನನ್ಗೆ. ಆಮೇಲೆ ಪಬ್ಲಿಕ್ ಎಲ್ಲ ಸೇರ್ಕೊಂತು, ನನ್ ಚಿಕ್ಕ ಮಗನೂ ಕೆಳಗಡೆ ಬಿದ್ದ.
ಇದು ಹಳೆ ನಿಜ್ಗಲ್ತಾ ಬರ್ತಾ ಇದ್ದೋ, ಲೆಫ್ಟ್ ಸೈಡ್ ಇಂದ ಬಂದು ಹಾರನ್ ನೋಡಿದ್ರ, ನಾನು ಗ್ಲಾಸ್ ಅವ್ನ್ ಗ್ಲಾಸ್ ಇಡ್ತಾ, ನಾನು ಗ್ಲಾಸ್ ಇಡ್ದ, ಏನಣ್ಣ ಅಂತ ಹೇಳ್ದ, ಸೈಡಲ್ಲಿ ಹಾಕು ಅಂತ ಹೇಳ್ದ. ಏನು ಸೈಡಲ್ಲಿ ಹಾಕ್ ನಿಲ್ಸು ಅಂತ ಹೇಳ್ತಾರ ಅಂತ ನಾನು ಸೈಡ್ ನಿಲ್ಸಿದಷ್ಟೇ. ಕೆಳಗಡೆ ಇಳಿಯಕ್ಕೆ ಕೊಡ್ತಾ ಇಲ್ಲ. ಬಂದಿದೆ ಅವ್ನ್ ಬಾಡಿ ಗಾರ್ಡು, ಅವ್ರು ಬಂದ್ಬಿಟ್ಟು ಎಗ್ಗ ಇದು ಪಂಚ್ ತಗೊಂಡು ಹಿಂಗ್ ಹೊಡೆದ್ರು. ನಾನು ಏನ್ ಹೊಡಿತಾರ ಅಂತ ಕೆಳಗಡೆ ಇಳಿಯಕ್ಕೆ ಬಿಡ್ತಾ ಇಲ್ಲ. ಗನ್ ಎತ್ಕೊಂತವನೆ, ಮಾತಿದ್ರೆ ಗನ್ ಎತ್ಕೊಂಡು ಗನ್ನಿಂದ ಗೊತ್ತ ಹೊರಗಡೆ ಹೊಡೀರಿ ಹೊಡೀರಿ ಅಂತ ಹೇಳ್ತಾವ. ನಮ್ದೇನು ಏನಂತ ನಾನು ಕೇಳಲಿಲ್ಲ. ಕೆಳಗಡೆ ಇಳಿತಾ ಇದ್ದೀನಿ, ಏನ್ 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 ಕೇಳೋಣ ಅಂತ ನಾನು ಕೆಳಗಡೆ ಇಳಿತಾ ಇದ್ದೀನಿ. ನನ್ಗೆ ಗೊತ್ತಿತ್ತು ಅವ್ರು ಡಿಪಾರ್ಟ್ಮೆಂಟ್ ಅವ್ರು ಅಂತ. ಸೈಡಲ್ಲಿ ಹಾಕು ಅಂತ ಹೇಳಿದ್ರ, ಈಗ ಡಿಪಾರ್ಟ್ಮೆಂಟ್ ಅವ್ರು ಸೈಡಲ್ಲಿ ಹಾಕ್ತಿ ಹಾಕಿ ಅಂತ ಹೇಳಿದ್ರೆ ನಮ್ದೇನು ತಪ್ಪ ಆಯ್ತು, ನಾನು ಸೈಡಲ್ಲಿ ಹಾಕ್ದೆ ಆಯ್ತು.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಎಕ್ಸಾಕ್ಟ್ ಆಗಿ ಯಾವುದಕ್ಕೋಸ್ಕರ ಈ ಗಲಾಟೆ ನಡೆದಿದ್ದು? ಅಂದ್ರೆ ಕಾರ್ ಓವರ್ಟೇಕ್ ಮಾಡಿದ್ದಕ್ಕೋಸ್ಕರನಾ ಅಥವಾ ಟಚ್ ಆಯ್ತು ಅನ್ನುವಂತಹ ಹಿನ್ನೆಲೆಯಲ್ಲೇ ಗಲಾಟೆ ಆಗಿದ್ದ? ಎರಡೂ ಕಡೆಯವ್ರು ಏನ್ ಹೇಳ್ತಿದ್ದಾರೆ?
ವೀಣಾ, ಅನಂತ್ ಕುಮಾರ್ ಅವರ ಹೆಗಡೆ ಅವರ ಕಾರೇನಿತ್ತು, ಆ ಕಾರು ತುಮಕೂರು ರಸ್ತೆಯಲ್ಲಿ ಬರ್ತಾ ಇರುತ್ತೆ. ಅದೇ ರಸ್ತೆಯ ಮೂಲಕವಾಗಿ ಬೆಂಗಳೂರಿಗೆ ಇನ್ನೊಂದು ಇನೋವಾ ಕಾರ್ ಕೂಡ ಬರ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಇನೋವಾ ಕಾರ್ ಅವರಿಗೆ ಅರನನ್ನ ಮಾಡಿ ಓವರ್ಟೇಕ್ ಅನ್ನ ಮಾಡೋದಿಕ್ಕೆ ಹೋಯಿತು. ಅದರ ಜೊತೆಗೆ ಸ್ವಲ್ಪ ಟಚ್ ಆಗುವಂತಹ ಸಂಭವ ಕೂಡ ಇತ್ತು ಅನ್ನುವಂತಹ ಕಾರಣಕ್ಕಾಗಿ ಗಲಾಟೆ ಶುರುವಾಗುತ್ತೆ. ಸೊ ಆಗ ಒಂದು ಏನಿರುತ್ತೆ, ಗ್ಲಾಸ್ ಅನ್ನ ಇಳಿಸಿ ನೀವು ಕಾರಿಂದು ಅನ್ನುವಂತಹ ಮಾತನ್ನ Ananth Kumar Hegde ಅವರ ಡ್ರೈವರ್ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವರು ಗ್ಲಾಸ್ ಅನ್ನ ಇಳಿಸದೆ ಅನ್ನುವಂಥದ್ದನ್ನ ಕೂಡ ಈಗ ಆಲ್ರೆಡಿ ಯಾರು ಹಲ್ಲೆಗೊಳಗಾಗಿದ್ದಾರೆ ಅವರು ಕೂಡ ಹೇಳ್ತಾ ಇರುವಂತದ್ದು. ಸದ್ಯಕ್ಕೆ ಇನ್ನೂ ಕೂಡ Ananth Kumar Hegde ಅವರ ಕಡೆಯಿಂದ ಯಾವುದೇ ಹೇಳಿಕೆ ಮಾಧ್ಯಮಕ್ಕೆ ನೀಡಿಲ್ಲ. ಆದ್ರೆ ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆ ಏನಿದೆ, ಪೊಲೀಸ್ ಠಾಣೆಯಲ್ಲಿ ಅವರನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಡಿಒಎಸ್ಪಿ ಅವರು ಈಗ ಆಲ್ರೆಡಿ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. Ananth Kumar Hegde ಅವರ ಕಾರಿನಲ್ಲಿ ಇದ್ದಂತಹ ಕಾರಣಕ್ಕಾಗಿ ಈಗ ಇದು ಹೆಚ್ಚಾಗಿ ಒಂದಷ್ಟು ವಿಚಾರಗಳನ್ನ ಅವರ ಬಳಿ ತಿಳ್ಕೊಳ್ಳುವಂತಹ ಕೆಲಸವನ್ನ ಈಗ ಆಲ್ರೆಡಿ ಡಿಒಎಸ್ಪಿ ಮಾಡ್ತಾ ಇದ್ದಾರೆ. ಇದು ನೆಲಮಂಗಲ ತಾಲೂಕಿನ ಹಳೆ ನಿಜಗಲ್ ಏನಿದೆ ಆ ಆ ಜಾಗದಲ್ಲಿ ನಡೆದಿರುವಂತಹ ಘಟನೆ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. Anantkumar Hegde ಕೂಡ ಕೂಡ ಹೇಳಿರುವಂಥದ್ದು, ನಾನು ಕಾರು ಒಳಭಾಗದಲ್ಲಿ ಇದ್ದೆ, ಆದ್ರೆ ನಾನು ಹಲ್ಲೆ ಮಾಡಿಲ್ಲ ಅನ್ನುವಂಥದ್ದನ್ನ ನೇರವಾಗಿ Anantkumar Hegde ಅವರು ಹೇಳಿರುವಂಥದ್ದು. ಅದರ ಜೊತೆಗೆ ಅವರ ಡ್ರೈವರ್ ಮತ್ತು ಗನ್ಮ್ಯಾನ್ ಏನಿದ್ರು ಅವರು ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ಕೂಡ ಅನಂತ್ ಕುಮಾರ್ ಅವರು ಹೇಳಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ತಿಳಿದು ಬರ್ತಾ ಇರುವಂತಹ ಮಾಹಿತಿ. ಓವರ್ಟೇಕ್ ಮಾಡುವಂತಹ ಕ್ಷುಲ್ಲಕ ಕಾರಣಕ್ಕಾಗಿ ಶುರುವಾದಂತಹ ಗಲಾಟೆ. ಆ ಸಂದರ್ಭದಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರ ಡ್ರೈವರ್ ಏನಿದ್ದಾರೆ ಅವರು ಕೂಡ ಕಾರಿಂದ ಇಳೀತಾರೆ, ಅವರ ಗನ್ಮ್ಯಾನ್ ಕೂಡ ಕಾರಿಂದ ಇಳಿದು ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ಅವರೇ ವಿಡಿಯೋವನ್ನ ಮಾಡಿ, ಯಾರೆಲ್ಲ ಹಲ್ಲೆಗೊಳಗಾಗಿದ್ದಾರೆ ಅವರು ವಿಡಿಯೋವನ್ನ ಮಾಡಿ ಹಾಕಿರುವಂಥದ್ದು. ಸಲ್ಮಾನ್ ಅನ್ನುವಂತಹ ಡ್ರೈವರ್ ಅವರ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಅದಾದ ನಂತರ ಡ್ರೈವಿಂಗ್ ಏನ್ ಮಾಡ್ತಾ ಇರ್ತಾರೆ ಇನ್ನೊಬ್ರು ಅವರ ಜೊತೆಯಲ್ಲಿದ್ದಂಥವ್ರು ಅವರ ಮೇಲೆ ಕೂಡ ಹಲ್ಲೆಯನ್ನ ಮಾಡಿರುವಂಥದ್ದು. ಸೊ ಟೋಟಲ್ ಆಗಿ ನಾಲ್ಕು ಜನರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಸದ್ಯಕ್ಕೆ ಮಾಡ್ತಾ ಇರುವಂಥದ್ದು. ಸೊ ಒಬ್ಬ ಲೇಡಿಯ ಮೇಲೂ ಕೂಡ, ಗುಲ್ಶೀರ್ ಉನ್ನೀಸ್ ಅನ್ನುವಂತಹ ಲೇಡಿಯ ಮೇಲೂ ಕೂಡ ಹಲ್ಲೆಯನ್ನ ಮಾಡಿದ್ರು ಅನ್ನುವಂತಹ ಆರೋಪವನ್ನ ಸದ್ಯಕ್ಕೆ ಮಾಡ್ತಾ ಇದ್ದಾರೆ.
Yes,
ಸದ್ಯ ಈಗ ಏನು ನಮಗೆ ಕಾಣ್ತಾ ಇದೆ ನೆಲಮಂಗಲ ಗ್ರಾಮಾಂತರ police ಠಾಣೆ, ಇದರ ಒಳಭಾಗದಲ್ಲಿ Anantkumar Hegde ಅವರನ್ನ ಒಂದು ಕಡೆ ವಿಚಾರಣೆಯನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ದಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲೂ ಕೂಡ ಎಫ್ I R ಅನ್ನ ದಾಖಲು ಮಾಡಬೇಕು ಅಂತ ಹೇಳಿ ಒತ್ತಾಯಗಳು ಕೇಳಿ ಬರ್ತಾ ಇದೆ.
okay, right.
Veena.
Yes, thank you thank you Vidya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.